ಭಕ್ತಿ ಗೀತೆ ಸ್ಪರ್ಧೆ ತನ್ನ ಹೆಸರು ಕೃತಿ ವಿಶ್ವನಾಥ್ ನಾಯ್ಕ್ ವರ್ಷ ಏಳು ವರ್ಷ ಊರು ಕಾನಸೂರು ಸಿದ್ದಾಪುರ ತಾಲೂಕು ನಾನು ಭಕ್ತಿಗೀತೆಯನ್ನು ಹಾಡುತ್ತೇನೆ ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ ಕಮಲದ ಮಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಮುಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋ ನಲಿಯುತ ಕುಣಿಯುತಾ ವರಿ ಬಾ ನಮ್ಮ ಮನೆಗೆ ಬಾ ಕಮಲ ದಾಮಗದೋಳ ಕಮಲದ ಕಣ್ಣೋಳೆ ಕಮಲ ಮುಗದೋಳೆ ಕಮಲದ ಕನ್ನೋಳೆ ಕಮಳವ ಕೈಯಲ್ಲಿ ಹಿಡಿದು ಕರವನು ಮುಗಿಯುವೆ ಆರತಿ ಈಗ ಬೆಳಗುವೆ ಕಮಲ ಮುಗದೋಳೆ ಕಮಲದ ಕಣ್ಣೋಳೆ ಕಮಲ കണ്ണോളെ കമലവാ കൈയല്ലി ഹിടോളെ കമലവാ കൈയല്ലിടേ കമലവാ കൈയെ